ನಮಸ್ತೆ ಕರ್ನಾಟಕ, welcome back to Mask Man Kannada channel. ಪ್ರೋಬೋಗೆ ಇ ಡಿ ಕಂಟಕ. ಹೌದು, ನೀವು ಕೇಳ್ತಾ ಇರೋದು ಸರಿಯಾದ ನ್ಯೂಸ್ ಆಗಿರ್ತದೆ. ಇಷ್ಟರವರೆಗೆ ಕೆಲವೊಂದು ಫ್ಯಾಂಟಸಿ ಯೂಸರ್ಸ್ ಏನಿದ್ದಾರೆ, ಪ್ರೋಬೋ ಒಂದು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತದೆ ಅಂತ ಹೇಳಿದ್ರು, ಅದನ್ನು ನಂಬೋದು ಅಂತ ಹೇಳ್ತಾರೆ. ಆದರೆ ಇವಾಗ ಒಂದು ನ್ಯೂಸ್ ಏನು ಬರ್ತಿದೆ ಅಂತ ಹೇಳಿದ್ರೆ, ಪ್ರೋಬೋಗೆ ಇ ಡಿ ಸಂಕಷ್ಟ ಎದುರಾಗಿದೆ. ಪ್ರೋಬೋಗೆ ಸೇರಿದಂತಹ ನೂರ ಹದಿನೇಳು ಕೋಟಿಯನ್ನು ಇ ಡಿ ಏನುಂಟು ಅದು ತಾತ್ಕಾಲಿಕವಾಗಿ ವಶಪಡಿಸಿಕೊಂಡಿದೆ. ಇ ಡಿ ಅವರು ಏನು ವಶಪಡಿಸಿಕೊಂಡಿದ್ರೋ ಪ್ರೋಬೋದವರ ಆಸ್ತಿ ಏನುಂಟು, ಅದರಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಆಗಿರ್ಬೋದು ಅಥವಾ ಡಿಮಾಂಡ್ ಡ್ರಾಫ್ಟ್ಗಳಾಗಿರ್ಬೋದು ಅಥವಾ ಕುಟುಂಬದವರಿಗೆ ಸೇರಿದಂತಹ ಫ್ಲ್ಯಾಟ್ ಅಥವಾ ಆಸ್ತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಈಗ ಸದ್ಯದ ಮಟ್ಟಿಗೆ ಇ ಡಿ ವಶವಾಗಿದೆ. ಇದ್ಯಾವುದಕ್ಕೂ ಕೂಡ ಅವರ ಬಳಿ ಲೆಕ್ಕವಿರುವುದಿಲ್ಲ. ಇದೆಲ್ಲವೂ ಜನರಿಗೆ ಮೋಸ ಮಾಡಿ ಗಳಿಸಿದಂತಹ ಆದಾಯವಾಗಿರ್ತದೆ. ಆದ್ರಿಂದ ಇ ಡಿ ವಶಪಡಿಸಿಕೊಂಡಿದೆ ಅನ್ನೋದು ಇ ಡಿ ವಾದವಾಗ್ತದೆ. ಇ ಡಿ ಅವರ ಪ್ರಕಾರ ಪ್ರೋಬೋ ಏನಿದೆ, ಸ್ಕಿಲ್ ಗೇಮ್ ಅಥವಾ ಫ್ಯಾಂಟಸಿ ಗೇಮ್ಗಳ ಹೆಸರಿನಲ್ಲಿ ಜನರಿಗೆ ಗ್ಯಾಮ್ಲಿಂಗ್ ಮೂಲಕ ಆಟವಾಡಿಸ್ತದೆ ಅನ್ನೋದು ಅವರ ವಾದವಾಗಿರ್ತದೆ. ಈ ಪ್ರೋಬೋ ಏನುಂಟು ಜನರಿಗೆ ಮೋಸ ಮಾಡ್ತಿದೆ ಅಂತ ಕೆಲವೊಂದು ಕಂಪ್ಲೇಂಟ್ಗಳು ಬಂದಿರೋದ್ರಿಂದ ಇ ಡಿ ಅವರು ಅವರ ಮೇಲೆ ಕಾರ್ಯಾಚರಣೆ ಮಾಡ್ತಾರೆ. ಈ ಪ್ರೋಬೋ ಏನುಂಟು ಸ್ಕಿಲ್ ಗೇಮ್ ಬದಲಾಗಿ ಆನ್ಲೈನ್ ಗ್ಯಾಮ್ಲಿಂಗ್ಗೆ ಸಾಥ್ ಕೊಡ್ತಾ ಇದೆ ಅನ್ನೋದು ಅವರ ವಾದವಾಗಿರ್ತದೆ. ಇ ಡಿ ಅವರು ಏನು ಹೇಳ್ತಾರೆ ಅಂದರೆ, ಪ್ರೋಬೋ ಕಂಪನಿ ಏನುಂಟು ಅದು ಸ್ಕಿಲ್ ಗೇಮ್ ಪ್ಲಾಟ್ಫಾರ್ಮ್ ಅನ್ನು ತಪ್ಪಾಗಿ ಬಳಸಿಕೊಳ್ಳುವುದರ ಮೂಲಕ ತನ್ನ ಬಳಕೆದಾರರಿಗೆ ವಂಚಿಸಿದೆ ಎನ್ನುವುದು ಇ ಡಿ ಹೇಳ್ತದೆ. ಈ ಚಟುವಟಿಕೆ ಮೂಲಕ ಸಾವಿರದ ಇನ್ನೂರ ನಲವತ್ತೈದು ಕೋಟಿಯಷ್ಟು ಪ್ರೋಬೋ ಸಂಪಾದಿಸಿದೆ ಅನ್ನೋದು ಅವರ ಹೇಳಿಕೆ ಆಗಿರ್ತದೆ. ಪ್ರೋಬೋ ಈಗ ಸದ್ಯದ ಮಟ್ಟಿಗೆ ತನ್ನ ಎಲ್ಲ ಕಾರ್ಯಾಚರಣೆಯನ್ನು ನಿಲ್ಲಿಸಿದೆ. ಆದರೂ ಕೂಡ ಅವರ ಮೇಲೆ ಇ ಡಿ ದಾಳಿಯಾಗಿದೆ. ಅದು ಕೆಲವೊಂದು ಮಾಹಿತಿ ಪ್ರಕಾರ ಆಗಿರ್ಬೋದು. ಇ ಡಿ ಅವರು ಅವರ ಮೇಲೆ ದಾಳಿ ಮಾಡಿದ್ರು. ಸೊ ನೂರ ಹದಿನೇಳು ಕೋಟಿಯಷ್ಟು ಲೆಕ್ಕವಿಲ್ಲದಿರುವಂತಹ ಹಣ ಸಿಕ್ಕಿದೆ, ಆಸ್ತಿ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇದೆಲ್ಲವುದರ ಕೂಡ ತನಿಖೆ ಆಗ್ತಾ ಉಂಟು. ಇನ್ನು ಫೈನಲ್ ಆಗಿ ಯಾವುದೇ ಕೂಡ ಸ್ಟೇಟ್ಮೆಂಟ್ ಬಂದಿಲ್ಲ. ಸೊ ಇವಾಗ ಏನಂತ ಹೇಳಿದ್ರೆ, ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತದೆ, ಯಾರೆಲ್ಲ ಇಲ್ಲಿಗಲ್ ಬೆಟ್ಟಿಂಗ್ ನಡೆಸ್ತಾ ಇದ್ದಾರೆ ಅಥವಾ ಇಲ್ಲಿಗಲ್ ಗೇಮ್ಗಳಲ್ಲಿ ಯಾರೆಲ್ಲ ಆಡ್ತಾ ಇದ್ದಾರೆ ಅವರಿಗೆಲ್ಲ ಇವಾಗ ಬಚಾವ್ ಮಾಡ್ಲಿಕ್ಕೆ ಯಾವುದೇ ಚಾನ್ಸ್ ಇರೋದಿಲ್ಲ ಅಂತ ಹೇಳೋದು. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರೆ ಅವ್ರು ಯಾರು ಕೂಡ ಈ ಇಲ್ಲಿಗಲ್ ಗೇಮ್ಗಳನ್ನು ಆಡೋಕೆ ಹೋಗಬೇಡಿ. ಹಾಗೇನೆ ಇಲ್ಲಿಗಲ್ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ಕೂಡ ನೀವು ಕೂಡ ಆಡೋಕೆ ಹೋಗಬೇಡಿ. ಇದು ಕಾನೂನು ಬಾಹಿರವಾಗಿರ್ತದೆ. ಸೊ ಇದಕ್ಕೆ ಕೆಲವೊಂದು ಶಿಕ್ಷೆ ಆಗ್ಬೋದು. ಯಾಕಂದ್ರೆ ಇವಾಗ ಗೌರ್ಮೆಂಟ್ನವರು ತುಂಬಾನೇ ಸ್ಟ್ರಿಕ್ಟ್ ರೂಲ್ಸ್ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ಇವಾಗ ಇಂಡಿಯಾದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಅಥವಾ ಆನ್ಲೈನ್ ಗೇಮ್ಗಳಿವೆ ಬ್ಯಾನ್ ಆಗಿದೆ. ಸೊ ಅದರಿಂದ ಇವಾಗ ಸ್ಟ್ರಿಕ್ಟ್ ರೂಲ್ಸ್ ಮಾಡೇ ಮಾಡ್ತಾರೆ ಗೌರ್ಮೆಂಟ್ನವರು. ಎಲ್ಲ ಕಡೆ ರೈಡ್ ಮಾಡೋದಂತೂ ಗ್ಯಾರಂಟಿ ಆಗಿರ್ತದೆ. ಸೊ ಆದ್ರಿಂದ ಯಾರು ಕೂಡ ಈ ಆ್ಯಪ್ಗಳಿಗೆ ಆಡೋಕೆ ಹೋಗಬೇಡಿ. ಇನ್ನು ಎರಡನೇ ಅಪ್ಡೇಟ್ ಬಂದು Dream Eleven ಅಥವಾ ನೀವು ಏನು ಕಾಯ್ತಾ ಇದ್ರೆ ಫ್ಯಾಂಟಸಿ ಆ್ಯಪ್ಗಳ ಅನ್ಬ್ಯಾನ್ ಕುರಿತಾಗಿರ್ತದೆ. ಸೊ ಅದಕ್ಕೆ ಒಂದು ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದಾರೆ. ಆ ದಿನಾಂಕದಂದು Dream Eleven ಬಂದೇ ಬರ್ತದ.
ಡ್ರೀಮ್ ಇಲೆವೆನ್ಗೆ ಮುಹೂರ್ತ ಫಿಕ್ಸ್ ಆಗಿದೆ. ಹೌದು, ನೀವು ಕಾಯ್ತಾ ಇರುವ ಡ್ರೀಮ್ ಇಲೆವೆನ್ ಬರೋಕೆ ಒಂದ್ ದಿನಾಂಕ ರೆಡಿ ಆಗಿದೆ. ಕೋರ್ಟ್ನಲ್ಲಿ ಏನ್ ಹೇಳಿದ್ರು ಡಿಸೆಂಬರ್ ಹನ್ನೊಂದಕ್ಕಂದ್ರೆ, ಈ ಕೇಸ್ ತುಂಬಾನೇ ಸ್ಟ್ರಾಂಗ್ ಆಗಿದೆ. ಸೊ ಎರಡು ಕಡೆಯ ವಾದ ನಾವು ಕೇಳಲೇಬೇಕಾಗ್ತದೆ. ಎರಡು ಕಡೆಯವರು ತಮ್ಮ ಬಳಿ ಇರುವ ದಾಖಲೆಗಳನ್ನು ಕೋರ್ಟ್ಗೆ ನೀಡಲೇಬೇಕು. ನಾವು ಎರಡು ಕಡೆಯವರ ವಾದಗಳನ್ನು ನೋಡಿ ನಾವು ಒಂದು ಡಿಸಿಷನ್ಗೆ ಬರ್ತವೆ ಅಂತ ಹೇಳಿ ಮೂರು ಸದಸ್ಯತ್ವದ ಪೀಠಕ್ಕೆ ಈ ಕೇಸನ್ನು ವರ್ಗಾಯಿಸಿದ್ರು. ಮೂರು ಸದಸ್ಯತ್ವ ಇರುವ ಪೀಠಕ್ಕೆ ಏನು ಈ ಕೇಸನ್ನು ವರ್ಗಾಯಿಸಿದ್ರು. ಸೊ ಆದ್ರೆ ಯಾವ ದಿನಾಂಕ ಅಂತ ಕೂಡ ಕೊಡ್ಲೇ ಇಲ್ಲ ಅವತ್ತು. ಇವಾಗ ಒಂದು ಮುಹೂರ್ತ ಫಿಕ್ಸ್ ಆಗಿದೆ. ಆ ದಿನಾಂಕದಂದು ಡ್ರೀಮ್ ಇಲೆವೆನ್ ಬಂದೇ ಬರುತ್ತಾ ಅಥವಾ ಫ್ಯಾಂಟಸಿ ಆ್ಯಪ್ಗಳು ಮತ್ತೆ ಅನ್ಬ್ಯಾನ್ ಆಗ್ತವಾ ಅಂತ ನೋಡಬೇಕು. ಹೌದು, ಜನವರಿ ಇಪ್ಪತ್ತ ಒಂದು ಜನವರಿ ಇಪ್ಪತ್ತ ಒಂದರಂದು ಮತ್ತೆ ಕೋರ್ಟ್ ಹಿಯರಿಂಗ್ ಆಗಲಿದೆ ಈ ಫ್ಯಾಂಟಸಿ ಆ್ಯಪ್ಸ್ಗಳ ಕುರಿತಾಗಿ. ಅದು ಫೈನಲ್ ಅಂತಾನೆ ಹೇಳಲಾಗ್ತಿದೆ. ಜನವರಿ ಇಪ್ಪತ್ತೊಂದಕ್ಕೆ ಯಾವುದಾದ್ರೂ ಒಂದು ಡಿಸಿಷನ್ ಬಂದೇ ಬರ್ತದೆ. ಒಂದೇ ಫ್ಯಾಂಟಸಿ ಆ್ಯಪ್ಸ್ಗಳ ಕಡೆ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಕಡೆ ಆಗ್ಬೋದು. ಈ ಕೇಸ್ ಈ ಕೇಸ್ ಕುರಿತಾಗಿ ತುಂಬಾನೇ ಸಮಯ ತಗೊಂಡಿದ್ರು ಕೋರ್ಟಿನವರು. ಯಾವುದಾದ್ರೂ ಒಂದು ನಿರ್ಧಾರಕ್ಕೆ ಬರ್ಬೋದು ಅಂತ ಅನಿಸ್ತಾ ಉಂಟು ಜನವರಿ ಇಪ್ಪತ್ತ ಒಂದಕ್ಕೆ. ಆ ದಿನ ಫೈನಲ್ ಅಂತಾನೆ ಹೇಳಲಾಗ್ತಿದೆ. ಯಾಕಂದ್ರೆ ಆ ದಿನ ಡ್ರೀಮ್ ಎಲೆವನ್ ಒಂದೆಲೆ ಬಂದ್ರು ಬರ್ಬೋದು. ಯಾಕಂದ್ರೆ ಆ ದಿನನೇ ಒಂದು ಫೈನಲ್ ಆಗಿ ಹಿಯರಿಂಗ್ ಬರ್ಬೋದು, ಸರಿಯಾದ ಮಾಹಿತಿ ಸಿಗ್ತದೆ ಅಂತ ಹೇಳ್ಬೋದು ಡ್ರೀಮ್ ಎಲೆವೆನ್ ಯೂಸರ್ಸ್ಗೆ ಅಥವಾ ಫ್ಯಾಂಟಸಿ ಆ್ಯಪ್ ಯೂಸರ್ಸ್ಗೆ. ಸೊ ಸದ್ಯದ ಮಟ್ಟಿಗೆ ಯಾರು ಕೂಡ ಬೇರೆ ಆ್ಯಪ್ಗಳಲ್ಲಿ ಆಡೋಕೆ ಹೋಗಬೇಡಿ. ಒಂದ್ ವೇಳೆ ನಿಮಗೆ ಆಡಲೇಬೇಕಂತಿದ್ರೆ ಜನವರಿ ಇಪ್ಪತ್ತ ಒಂದಕ್ಕೆ ನೀವು ಕಾಯಲೇಬೇಕು. ಆ ದಿನ ಒಂದ್ ವೇಳೆ ಗೇಮ್ ಅನ್ಬ್ಯಾನ್ ಆದರೆ ನೀವು ಆಡ್ಬೋದು. ಅದು ನಿಮಗೆ ಬಿಟ್ಟಂತಹ ವಿಷಯವಾಗಿರ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದವೇ ನಮ್ಮ ಬೆಳವಣಿಗೆ ಆಗಿರ್ತದೆ. ನಮಸ್ಕಾರ.